ಇವತ್ತಿನ ದಿವಸ ಸ್ವಲ್ಪ ನಾವು ಪಂಚ ಗ್ಯಾರಂಟಿ ಯೋಜನೆ ಕೊಡ್ತಕ್ಕಂಥ, ಈ ಬಡವರಿಗೆ ಅನ್ನ ಹಾಕ್ತಕ್ಕಂಥ, ಕಷ್ಟದಲ್ಲಿರ್ತಕ್ಕಂಥ ಅನ್ನ ದಾತರನ್ನ, ಬಡವರನ್ನ, ದೀನರನ್ನ, ದಲಿತರನ್ನ ಇವರಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ಪಂಚ ಗ್ಯಾರಂಟಿ ಯೋಜನೆ ತಂದಿದ್ರಿ. ಇದರಿಂದ ಬಡವರು, ಮಧ್ಯಮ ವರ್ಗದವರು, ಕಾರ್ಮಿಕರು ಸಂತೃಪ್ತಿಯಿಂದಿದ್ದಾರೆ. ಆ ಯೋಜನೆಗೆ ಸುಮಾರು ಐವತ್ತು ಸಾವಿರ ಕೋಟಿ ನೀವು ಪ್ರತಿ ವರ್ಷ ಕೊಡ್ತಾ ಇದ್ದೀರಿ. ನಿಮ್ಮ ಹಣಕಾಸಿನ ವ್ಯವಸ್ಥೆ ನಾನು ಕೂಡ ಅಲ್ಪ ಸ್ವಲ್ಪ ಕೇಳಿದೆ. ತಕ್ಷಣಕ್ಕೆ ಆಗದೇ ಇದ್ರೂ ಸಹಿತ ಮುಂದಿನ ದಿನಮಾನದಲ್ಲಿ ಇವೆರಡಕ್ಕೂ ಕೂಡ ತಾವು ದಯಮಾಡಿಸಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಸರ್, ಒಂದು ಎರಡು ಬಹಳ ಮಹತ್ವವಾಗಿರ್ತಕ್ಕಂಥ ವಿಷಯ ಇದೆ. ಇಲ್ಲಿ ಮಹಾರಾಷ್ಟ್ರದ ನಮ್ಮ ಸೋದರ ಇಬ್ಬರು ಬಂದಿದ್ದಾರೆ, ವಿಶ್ವಜೀತ್ ಕದಂ ಅವರು, ಜತ್ ಶಾಸಕರಾಗಿರ್ತಕ್ಕಂಥ ಸಾವಂತರು. ಅವರನ್ನು ನಾವು ಯಾಕೆ ದಯಮಾಡಿಸ್ಲಿಕ್ಕೆ ಹೇಳಿದೀವಿ ಅಂದ್ರೆ, ನನ್ನ ಪಕ್ಕದ ಕ್ಷೇತ್ರ ಮಹಾರಾಷ್ಟ್ರ. ಬಹುಶಃ ಇಲ್ಲಿ ಒಂದು ಕಡೆ ನಾ ಎಲ್ಲೇ ನೋಡಿದೆ ಸರ್, ಅದ್ಭುತ ಏನಂದ್ರೆ ಮುಖ್ಯಮಂತ್ರಿಗಳೇ ಸಾಹೇಬ್ರೆ, ಅಲ್ಲಿ ನೋಡಿ ಸಭಾ ಸಭೆ ಮಧ್ಯದಲ್ಲಿ ಅಲ್ಲಿ ಬೋರ್ಡ್ ಹಿಡಿದಿದ್ದಾರೆ ಮಹಾರಾಷ್ಟ್ರದವರು, ನಮ್ಮನ್ನ ಕರ್ನಾಟಕಕ್ಕೆ ತಗೊಳ್ರಿ ಅಂತ ಹೇಳಿ. ಕಾರಣ ಏನಂದ್ರೆ, ನೀವು ಕೊಟ್ಟಿರ್ತಕ್ಕಂಥ ಪಂಚ ಗ್ಯಾರಂಟಿ ಯೋಜನೆ, ನೀವು ಕೊಡ್ತಕ್ಕಂಥ ಅನೇಕ ಜನಪರವಾಗಿರ್ತಕ್ಕಂಥ ಕಲ್ಯಾಣ ಕಾರ್ಯಗಳು, ಇವತ್ತು ಇಂಥ ಅನೇಕ ನೀರಾವರಿ ಯೋಜನೆಗಳು ಕೊಡೋದ್ರಿಂದ ಮಹಾರಾಷ್ಟ್ರದ ಜತ್ ತಾಲೂಕ ಇರ್ಬೋದು, ಅದರ ಜೊತೆಗೆ ಅಕ್ಕಲಕೋಟೆ ಇರ್ಬೋದು, ಈ ಭಾಗಕ್ಕೆ ಅತ್ಯಂತ ನೀರಿನ ಅವಶ್ಯಕತೆ ಇದೆ. ಅವ್ರು ಯಾಕೆ ಬಂದಿದ್ದಾರಂದ್ರೆ, ಈ ನಮ್ಮ ಕೃಷ್ಣಾ ನದಿಯಿಂದ ಮಳೆಗಾಲದಲ್ಲಿ ಹರಿದು ಹೋಗ್ತಕ್ಕಂಥ ನೀರನ್ನ ನಮಗೆ ನಾಲ್ಕು ಅಥವಾ ಮೂರು ಟಿ ಎಂ ಸಿ ನೀರು ನಮಗೆ ಕೊಟ್ಟು, ಬೇಸಿಗೆ ಕಾಲದಲ್ಲಿ ಕೊಯ್ನಾ ಮುಖಾಂತರ ಮತ್ತು ಮಹಾರಾಷ್ಟ್ರದಿಂದ ಒಂದು ಮೂರು ಟಿ ಎಂ ಸಿ ನೀರು ನಿಮ್ಮ ಬೇಸಿಗೆ ಕಾಲದಲ್ಲಿ ಕೊಡ್ಲಿಕ್ಕೆ ನಮ್ಮ ಸರ್ಕಾರದಲ್ಲಿ ನಾವು ನಿಮ್ಮ ಪರವಾಗಿ ವಾದವನ್ನ ಮಾಡ್ತೀವಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಇವತ್ತು ಕದಂ ಅವರು ಮತ್ತು ನಮ್ಮ ಸಾವಂತ್ ಅವರು ಬಂಟೆ ಪಾಟೀಲ್ ಬರಬೇಕಾಗಿತ್ತು. ಆದರೆ ಸಭೆಯ ಒಂದು ತುರ್ತು ಕಾರ್ಯದಿಂದ ಅವರು ಮುಂಬೈಗೆ ಹೋಗೋದ್ರಿಂದ ನನಗೆ ಫೋನ್ ಮುಖಾಂತರ ಹೇಳಿದ್ರು. ಇದರ ಜೊತೆಗೆ ಇದನ್ನಾದರೂ ಮಾಡ್ಬೋದು. ಡಿ ಕೆ ಸಾಹೇಬರಿಗೆ ಒಂದು ನಾನು ಮಾತು ಹೇಳ್ತೀನಿ, ಇದೇನಾದ್ರೆ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಸರ್ಕಾರದಲ್ಲಿ ಏನಾದರೂ ವ್ಯತ್ಯಾಸ ಮಾಡಲಿಕ್ಕೆ ತೊಂದರೆ ಆದ್ರೆ ನಮ್ಮ ಎಂ ಬಿ ಪಾಟೀಲ್ರು ಇದರಾಗ ಡಾಕ್ಟರ್ ಇದ್ದಂಗೆ ಅವ್ರು.
ಅವ್ರಿಗೆ ಬರೇ ಪ್ರಶಸ್ತಿ ಆಟ ಕೊಟ್ಟಿಲ್ಲ, ನೀರಾವರಿ ತಜ್ಞ ಮತ್ತು ಇಂಜಿನಿಯರ್ ಅವರು ಅಲ್ಲ ಸರ್, ನೀರಾವರಿ ತಜ್ಞರು ನಮಗೆ ಸುಲಭವಾಗಿ ಒಂದು ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ ಇದೆ. ಸುಮಾರು ಕರ್ನಾಟಕದ ಗಡಿ ಭಾಗದಲ್ಲಿರ್ತಕ್ಕಂಥ ಒಂಬೈನೂರು ಹಳ್ಳಿಗಳಿಗೆ ಕುಡಿ ನೀರು, ದನಕರುಗಳಿಗೆ, ಪಶು ಪಕ್ಷಿಗಳಿಗೆ ಮತ್ತು ಬೇಸಿಗೆ ಕಾಲದಲ್ಲಿರ್ತಕ್ಕಂಥ ನೀರಾವರಿಗೆ ಹಿಪ್ಪರಗಿ ಬ್ಯಾರೇಜದಲ್ಲಿ ಏನು ಆರು ಟಿ ಎಂ ಸಿ ನೀರು ಸಂಗ್ರಹ ಆಗಿರುತ್ತೆ. ನಮಗೆ ಬೇಸಿಗೆ ಕಾಲದಲ್ಲಿ ಮೂರು ಟಿ ಎಂ ಸಿ ಕೊರತೆ ಏನಾಗುತ್ತೆ, ಆಲಮಟ್ಟಿ ಏನು ನಮ್ಮ ಗಲಗಲಿ ಬ್ಯಾರೇಜ್ ಇದೆ, ಆ ಬ್ಯಾರೇಜ್ ಹತ್ರ ಈಗಾಗಲೇ ಒಂದು ನೀರಾವರಿ ಯೋಜನೆ ತಾವು ಮಾಡಿದ್ದೀರಿ. ಅದು ನಿಮ್ಮ ಅಮೃತ ಹಸ್ತದಿಂದಲೇ ಅದು ಉದ್ಘಾಟನೆ ಆಗಿದೆ. ಅಲ್ಲಿಂದ ಕೇವಲ ಮೂವತ್ತೆಂಟು ಕಿಲೋಮೀಟರ್ವರೆಗೆ ಒಂದು ಪೈಪ್ಲೈನ್ ಮಾಡಿಕೊಂಡು ಅಲ್ಲಿ ಪಂಪ್ ಸೆಟ್ಗಳು ಯಾವಾಗ ಬಂದಾಗ್ತಾವ ಅದೇ ಪಂಪ್ ಸೆಟ್ದಿಂದ ಒಂದು ವಿ ಆಕಾರದಲ್ಲಿ ಪಂಪನ್ನು ಜೋಡಿಸಿ ಅದೇ ನೀರಿನಿಂದ ಸುಮಾರು ಎರಡು ಅಥವಾ ಮೂರು ಟಿ ಎಂ ಸಿ ಆಲ್ಮಟ್ಟಿಂದ ನೀರು ಎತ್ತಿದ್ರೆ ಮಹಾರಾಷ್ಟ್ರದ ಗಡಿ ಭಾಗದಿಂದ ಬಿಜಾಪುರ ಬಾರ್ಡರ್ವರೆಗೆ ಆ ನೀರು ಬೇಸಿಗೆ ಕಾಲದಲ್ಲಿ ಬಹಳ ಉಪಯೋಗ ಆಗುತ್ತೆ. ಅದನ್ನು ಮಾಡುವಂಥದ್ದು ಸ್ವಲ್ಪ ಆಲೋಚನೆ ಮಾಡಬೇಕು. ಯಾಕಂತಂದ್ರೆ ಅದಕ್ಕೆ ನಾನು ಇಂಜಿನಿಯರ್ ಜೊತೆ ಚರ್ಚೆ ಮಾಡ್ಕೊಂಡು ಬರೀ ಒಂದು ರೈಸಿಂಗ್ ಮೇನ್ ಬೇಕು. ಆ ರೈಸಿಂಗ್ ಮೇನ್ಗೆ ಈಗಾಗಲೇ ಒಂದು ಡಿ ಪಿ ಆರ್ ಕಚ್ಚಾ ಮಾಡಿದ್ದು ಮುನ್ನೂರ ಎಂಬತ್ತು ಕೋಟಿ ಆಗಿದೆ. ನಿಮಗೆ ಯಾವಾಗ ಅನುಕೂಲ ಆಗುತ್ತೆ ಅದೊಂದು ಮುನ್ನೂರಿಂದ ನಾಲ್ಕುನೂರು ಕೋಟಿ ಕೊಟ್ಟರೆ ಆ ಬ್ಯಾಕ್ ವಾಟರ್ ನೀರನ್ನು ತಂದು ನಾವು ಮಹಾರಾಷ್ಟ್ರದ ಗಡಿವರೆಗೆ ತಂದು ಕೊಡಲಿಕ್ಕೆ ಅದು ಸಾಧ್ಯ ಆಗ್ತದೆ. ಇಂದು ನೂರ ಎಂಟು ನಮ್ಮ ಅಡಚಣೆಗಳದಾವ, ಅದನ್ನು ಹೇಳ್ತಾ ಕೂತ್ರೆ ನೀವು ಅಂತೀರಿ ಇದಕ್ಕೆ ನಾನು ಕರೆಸಿದ್ದೇನೆ ಅಂತ ಹೇಳಿ. ಈಗ ಕೊಟ್ಟಿರ್ತಕ್ಕಂಥದ್ದು ಬಹಳಷ್ಟು ನಮಗೆ ಉಪಯೋಗ ಆಗಿದೆ ಸರ್. ನಿಮಗೆ ಎಷ್ಟು ಅಭಿನಂದನೆ ಹೇಳಿದ್ರು ಕಡಿಮೆ.